ತಾಯಿನಾರು ನೋಡಿದ್ರೆ ವೈರಲ್ ವಿಡಿಯೋ ತಾಯಿ ನೋಡಿದ್ರ?
ಅಣ್ಣ, ನಮ್ಮ ತಾಯಿ ನೋಡಿದ್ರು ಅವರು ಖುಷಿ ಪಟ್ಬಿಟ್ಟವ್ರೆ. ನಮ್ಮ ಮನೆ ಬೀದಿಲೆಲ್ಲ ಏನ್ ಈ ತರ ಆಗ್ಬಿಟ್ಟಿದ್ಯಾ ಅಂತ. ಹ್ಞೂ ಅವ್ವ ಬಿಡುವ, ಆಯ್ತು, ಏನೋ ಆಗೈತೆ, ಏನ್ ಆಶೀರ್ವಾದ ಇರ್ಲಿ ಅನ್ಕಣ ಮಾಡ್ತಿದೀನಿ ಅಣ್ಣ.
ಮಾತಾಡ್ಸಾರ ಚೆನ್ನಾಗಿ?
ಹ್ಞೂ ಅಣ್ಣ, ಮಾತಾಡ್ಸ್ತಾರೆ ಅಣ್ಣ, ಖುಷಿಯಿಂದ ಮಾತಾಡ್ಸ್ತಾರೆ ಅಣ್ಣ.
ದೃಷ್ಟಿ ತೆಗೆದ ಮನೆಗೆ ಹೋದಾಗ?
ಇಲ್ಲ ಅಣ್ಣ, ತೆಗಿತಾರೆ ಅಣ್ಣ, ಮಾಮೂಲಿ ಒಂದು ಬಟ್ಕೆಟ್ ಹೊಡೆದ್ಬಿಟ್ಟು ಇಳಿ ಗಿಳಿ ತೆಗಿತಾರೆ ಅಣ್ಣ, ತೆಗೆಯೋರು.
ತಾಯಿ ಮಕ್ಕಳ ಹೇಳಿಕೆ ನೋಡಿದ್ರೆ ಮೊದಲೇ ತಾಯಿ ಫಸ್ಟ್ ತುಂಬಾ ಇಷ್ಟಪಡೋದು, ತಂದೆಗಿಂತ ಮಕ್ಕಳ ಹೇಳಿಕೆನ ಸಾಕಷ್ಟು ತಾಯಿ ಇಷ್ಟಪಡ್ತಾರೆ. ನಿಮ್ ತಾಯಿನ ಯಾವ ತರ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದೆ, ಒಳ್ಳೆ ಒಳ್ಳೆ ಫೇಮಸ್ ಆಗ್ತಿದ್ಯಾ?
ಅಣ್ಣ, ನಮ್ಮ ತಾಯಿ ನಮ್ಮ ಮನೇಲೆ ನನ್ನ ಮುಂದೆ ಇದ್ರೆ ಸಾಕಣ. ನಾನು ನೆಮ್ಮದಿಯಿಂದ ಎಷ್ಟೋ ಒಂದು 300 ರೂಪಾಯಿ ದುಡಿದ್ರೆ ಸಾಕಣ. ಅವ್ರಿಗೆ 250 ಕೊಡ್ತೀನಿ, 50 ರೂಪಾಯಿ ಹೊಡಿಕತ್ತೀನಿ.
ನಿರೀಕ್ಷೆ ಮಾಡಿದ್ರೆ ನಿಮ್ ಜೊತೆ ಈ ತರ ಬರ್ತೀನಿ, ನಂಗೆ ಸೆಲ್ಫಿ ಎಲ್ಲ ತಗೋತಾರೆ ಫ್ಯಾನ್ಸ್ ಬಂದು ಅಂತ.
ಗೊತ್ತಿಲ್ಲ ಸರ್, ಅದು ಇವತ್ತಿನ ದಿನ ಸರ್, ಬಡವ್ರ ಮಕ್ಕಳಲ್ವಾ, ಬೆಳೆ ಬೆಳೆಸ್ತಾರೆ ಸರ್.
ಈಗ ಸನ್ಮಾನ ಮಾಡ್ತಿದ್ರಲ್ಲ, ಯಾರು ಕೊಡ್ಬೇಕಂತ ಅನ್ಸುತ್ತೆ ನಿಮ್ಗೆ?
ಸರ್, ಅವ್ರಿಗೂ ಕೊಡ್ಬೇಕು ಅನ್ಸುತ್ತೆ. ಯಾಕೆಂದ್ರೆ ಅವರಿಂದನೂ ಬೆಳೆ ಕಾರಣ ಇದೆ, ಆ ಜನಗಳಿಂದನೂ ಬೆಳೆ ಕಾರಣ ಇದೆ. ಅವ್ರ ಮೇಲೆ ಅನ್ಯಾಯ ಆಗ್ಬಾರ್ದು, ನಮ್ಮ ಮೇಲೆ ಅವ್ರು, ನಾವು ಅವ್ರ ಮೇಲೆ ಅನ್ಯಾಯ ಆಡಕ್ಕಲ್ಲ. ಅವರಿಂದನೂ ಬೆಳೆದಿದ್ದೀನಿ, ಯಾಕೆ ಸರ್ ಸುಳ್ಳು ಆಡ್ಬೇಕು?
ಯುವ ಸಂಭ್ರಮ ಈ ತರ ಪಾಪ್ಕಾರ್ನ್ ಮಾಡ್ತೀನಿ ಅಂತ ಡ್ಯಾನ್ಸ್ ಮಾಡಿದ್ರ ನೀವು?
ಇಲ್ಲ ಸರ್, ನಾನು ಯಾವ್ದೋ ಡ್ಯಾನ್ಸ್ ಕ್ಲಾಸ್ ಹೋಗಿಲ್ಲ ಸರ್. ನಾನು ಹುಡ್ತಕಾಲಿಂದ ಹೋಗಿಲ್ಲ, ಸುಮ್ಮನೆ ಇಲ್ಲ ಸರ್. ನನ್ನ ವ್ಯಾಪಾರ ಆಯ್ತು, ನಾನು ಆಯ್ತು ಸರ್, ಅಷ್ಟೇ.
ಯಾಕೆ ಈ ಸಲ ಡ್ಯಾನ್ಸ್ ಮಾಡ್ಬೇಕು ಅಂತ ಅನಿಸ್ತು ನಿಮ್ಗೆ ಈ ಸಲ?
ಸರ್, ಖುಷಿ ಸರ್, ಖುಷಿಗೋಸ್ಕರ ಡ್ಯಾನ್ಸ್ ಮಾಡಿದ್ದೆ ಸರ್ ನಾನು. ಅದೇ ವೈರಲ್ ಆಗ್ಬಿಟ್ಟಿದೆ ಸರ್. ಹುಡುಗರುಗಳಿಗೆ ನೋಡ್ರೆ ಗುರ್ತಿಡಿತಾರೆ ಸರ್, ಎಲ್ಲರೂ ಗುರ್ತಿಡಿತಾರೆ, ಮಾತಾಡ್ಸ್ತಾರೆ.
ಎಲ್ಲ ಕಡೆ ವೈರಲ್ ಆಗ್ತಾವ್ರೆ, ಎಲ್ಲ ಸನ್ಮಾನ ಮಾಡ್ತಾರ ಕರೆದು, ಏನಂತ ಅನ್ಸುದಿಲ್ಲ ನೋಡ್ತಾ ಇದ್ರೆ ನಿಮ್ಗೆ?
ಸರ್, ಖುಷಿ ಆಗುತ್ತೆ ಸರ್. ಈ ಮಟ್ಟ ಬೆಳೆಯಕ್ಕಾಗಲ್ಲ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಸರ್. ಬೆಳ್ಬಿಟ್ಟು ಈಗ ಎಲ್ಲ ಚೆನ್ನಾಗಿದ್ದೀನಿ ಸರ್. ಈಗ ಎಲ್ಲ ನೋಡ್ತಾರೆ, ಗುರ್ತಿಸ್ತಾರೆ, ಮಾತಾಡ್ತಾರೆ. ಬಾರೋ ಹುಡುಗ, ಎಲ್ಲೋ ಏನೋ ಹಿಂಗ ಬೆಳ್ಬಿಟ್ಟಿದ್ದೆಲ್ಲೋ ಅಣ್ಣ, ನಿಮ್ಮ ಆಶೀರ್ವಾದ ಇರ್ಲಿ ಅಣ್ಣ ಹಿಂಗೆ ಸದಾ ಅಂತ ಹೇಳ್ತೀನಿ ಅಣ್ಣ.
ಪಾಪ್ಕಾರ್ನ್ ಮಾಡ್ಕೊಂಡು ವೈರಲ್ ಅಂತ ಹುಡುಗ ನನ್ನ ಜೊತೆಗೆ ನಾನು ಮಾತನಾಡ್ಸೋಣ. ಮೊದಲು ಬ್ರದರ್, ಜೀವನ ಸಾಕಷ್ಟು ಕಲಿಸುತ್ತೆ. ಯಾವುದೇ ಕೆಲಸ ಮಾಡಿದ್ರೆ ಅದ್ರ ವೃತ್ತಿಗೆ ಗೌರವ ಕೊಡ್ಬೇಕಂತ. ಇನ್ನು ಆ ವೃತ್ತಿನ ಸಾಕಷ್ಟು ಎಲ್ಲ ಇಷ್ಟಪಡ್ತಿದ್ಯಾ ಅಂತ ಅನ್ಕೊಂಡು ಪಾಪ್ಕಾರ್ನ್ ಮಾಡೋದ ಎಷ್ಟು ಏಜ್ ಮಾಡ್ತಿದ್ಯಾ ಅದನ್ನ? ನಿನ್ನ ಮೂಲತಃ ಹಿನ್ನೆಲೆ ಏನು, ಎಲ್ಲಿಯೋ ನೀನು?
ಸರ್, ನನ್ನ ರಮ್ಮನಹಳ್ಳಿಯವರು. ನಾನು ಒಂದು 15 ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀನಿ. ಅದು ಸಿಟಿ ಬಸ್ ಸ್ಟ್ಯಾಂಡಿಂದನೇ ವ್ಯಾಪಾರ ಮಾಡ್ತಿರೋದು ಸರ್. ನನಗೂ ಭೇದ ಭಾವ ಏನಿಲ್ಲ ಸರ್. ನನಗೂ ಅಕ್ಕ ತಂಗಿರೆಲ್ಲ ಅವರ ಸರ್. ಆ ಥರ ನಾವು ಕೆಟ್ಟ ರೀತಿಯಲ್ಲಿ ಯಾರೂ ನೋಡೋಕೆ ಹೋಗಲ್ಲ. ನಮ್ಮ ಮನೇಲಿ ಹೆಣ್ಮಕ್ಳಿಲ್ವಾ, ಅವರು ಇರ್ತಾರೆ ಸರ್. ನನ್ನ ಗುರುತಿಸ್ಬಿಟ್ಟು ಇವತ್ತು ಯಾರ್ಯಾರೋ ಒಂದು ಕರೆದ್ರೆ, ಏನಾರು ಒಂದು ಕರೆದ್ರೆ ನಾನು ಹೋಗಿ ಸರ್ ಮಾಡ್ತೀನಿ ಸರ್ ನಾನು.
ಅಂದ್ರೆ ಮನೇಲಿ ನೀನು ಒಬ್ಬನೇ ಇದೆಯಾ, ನಿನ್ ಜೊತೆ ಯಾರಿದ್ದಾರೆ?
ಸರ್, ನಮ್ಮ ತಾಯಿ, ನಾನು ಸರ್, ಇಬ್ಬರೇ. ನಮ್ಮ ಅಕ್ಕನಿಗೆ ಮದುವೆ ಆಗಿದೆ. ನಾನು ನಮ್ಮ ಅಮ್ಮನೇ ಇರೋದು ಇಬ್ಬರು. ತಂದೆ ತೀರೋಗ್ಬಿಟ್ರು ಸರ್, 22 ವರ್ಷ ಆಯಿತು.
ಅಂದ್ರೆ ಅಮ್ಮನ ಜವಾಬ್ದಾರಿ ಎಲ್ಲ ನಿನ್ ಮೇಲೆ ಇದೆ.
ಹ್ಞೂ ಸರ್. ನಮ್ಮಮ್ಮ ನೋಡ್ರೆ ಮನೆ ಕೆಲ್ಸಕ್ಕೆಲ್ಲ ಹೋಯ್ತಾರೆ. ಅವ್ರು ಹೋಗ್ಬೇಡ ಅಂದ್ರು ಹೋಗ್ತಾರೆ ಸರ್. ಕುತ್ಕೊಂಡು ಮನೇಲಿ ಏನು ಮಾಡೋದ ಅಂತಾರೆ. ಅದಕ್ಕೆ ನಾನು ಹೋಗ್ಬೇಡಮ್ಮ, ಇರಮ್ಮ, ನಾನು ಒಂದು 300 ರೂಪಾಯಿ ದುಡಿದ್ರು 400 ರೂಪಾಯಿ ದುಡಿದ್ರು ತಗೊಂಬಂದು ಕೊಡ್ತೀನಿ, ನೀನು ಯಾಕೆ ಹೋಗ್ತೀಯ ಮನೆ ಕೆಲ್ಸಕ್ಕೆ? ಇಲ್ಲ ಕಪ್ಪ, ಮನೇಲಿ ಕೂತಿ ಕೂತಿ ಕಾಲು ನೋವೆಲ್ಲ ಕೈ ನೋವೆಲ್ಲ ನೈತವಲ್ಲ, ಅದಕ್ಕೆ ಹೋಗ್ಲೇಬೇಕಣಪ್ಪ ಮನೆಗೆ. ಸರಿ ಅಮ್ಮ, ಆಯ್ತಮ್ಮ, ಹೋಗಿ ಅಮ್ಮ ಅಂತ ನಾನೇ ಹೇಳೋದು.
ಈ ಯುವ ಸಂಭ್ರಮ, ಯುವ ದಸರಾ, ಮೈಸೂರು ದಸರಾ ಈ ಕಾರ್ಯಕ್ರಮಗಳೆಲ್ಲ ಈ ತರ ಹಿಂದೆ ಎಲ್ಲ ವ್ಯಾಪಾರ ಇದೇನ ಪಾಪ್ಕಾರ್ನ್ ವ್ಯಾಪಾರ ಮಾಡ್ತಿದ್ರ ನೀವು?
ಹ್ಞೂ ಸರ್, ಮಾಡ್ತಾಯಿದ್ದೆ. ಅಲ್ಲೇ ಒಂದು 9 ವರ್ಷದಿಂದ ಮಾಡ್ತಿದ್ದೀನಿ ಸರ್ ನಾನು. ಗಂಗೋತ್ರಿಲಿ ಮಹಾರಾಜ ಗ್ರೌಂಡಲ್ಲಿ ನಡೀತಿತ್ತು ಸರ್. ಈಗ ಉತ್ನಳ್ಳಿಲಿ 2 ವರ್ಷದಿಂದ ಆಗ್ತಿದ್ದಾರೆ. ಮೊದಲೆಲ್ಲ ಅಲ್ಲೇ ಮಾಡ್ತಿದ್ದೆ ಸರ್. ಮಹಾರಾಜ ಗ್ರೌಂಡ್ ಬಿಟ್ರೆ ಇಲ್ಲಿ ಉತ್ನಳ್ಳಿಲಿ, ಆಮೇಲೆ ಮಹಾರಾಜ ಗ್ರೌಂಡಲ್ಲಿ ವ್ಯಾಪಾರ ಮಾಡಿದ್ದೀನಿ. ಅದು ಬಿಟ್ರೆ ಇಲ್ಲಿ ಗಂಗೋತ್ರಿಲಿ ವ್ಯಾಪಾರ ಮಾಡಿದ್ದೀನಿ ಸರ್.
ಯುವ ಸಂಭ್ರಮ ಈ ತರ ಪಾಪ್ಕಾರ್ನ್ ಮಾಡ್ಕೊಂಡು ಹಿಂದೆ ಅಂದ್ರೆ ಡ್ಯಾನ್ಸ್ ಗಿನ್ಸ್ ಮಾಡಿದ್ರ ನೀವು?
ಇಲ್ಲ ಸರ್, ನಾನು ಯಾವುದೋ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿಲ್ಲ ಸರ್.
ಹಾ ಹಾ ಹೋಗಿಲ್ಲ.
ನಾನು ಹುಡ್ತಕಾಲಿಂದ ಹೋಗಿಲ್ಲ, ಸುಮ್ಮನೆ ಇಲ್ಲ ಸರ್. ನನ್ನ ವ್ಯಾಪಾರ ಆಯಿತು, ನಾನು ಆಯಿತು ಸರ್, ಅಷ್ಟೇ
ಯಾಕೆ ಈ ಸಲ ಈ ತರ ಡ್ಯಾನ್ಸ್ ಮಾಡ್ಬೇಕು ಅಂತ ಅನಿಸ್ತು ನಿಮ್ಗೆ ಈ ಸಲ?
ಸರ್. ಖುಷಿ ಸರ್, ಖುಷಿಗೋಸ್ಕರ ಡ್ಯಾನ್ಸ್ ಮಾಡಿದ್ದೆ ಸರ್ ನಾನು.
ಹಾ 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 ಹಾ
ಅದೇ ವೈರಲ್ ಆಗ್ಬಿಟ್ಟಿದೆ ಸರ್.
ಹಾ ಹಾ
ಹುಡುಗರುಗಳಿಗೆ ನೋಡ್ರೆ ಗುರ್ತಿಡಿತಾರೆ ಸರ್, ಎಲ್ಲರೂ ಗುರ್ತಿಡಿತಾರೆ, ಮಾತಾಡಿಸ್ತಾರೆ.
ಹಾ ಹಾ
ಬನ್ನಿ ಅಣ್ಣ, ಬನ್ನಿ ಅಕ್ಕ. ನಾನು ಆ ಥರ ಪ್ರೀತಿ ನಾನು ಮಾತಾಡಿಸ್ತೀನಿ ಅಣ್ಣ.
ಈಗ ಪಾಪ್ಕಾರ್ನ್ ಮಾಡ್ತಾ ಇದೀರಿ ನೀವು, ಮೇಡಮ್ ಅವರು ಅಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ, ನಿಮ್ ಜೊತೆ ಅವ್ರು ಸ್ಟೆಪ್ ಹಾಕ್ತಾರೆ, ನಿರೀಕ್ಷೆ ಮಾಡಿದ್ರೆ ಈ ತರ ನಮ್ ಜೊತೆ ಒಬ್ರು ಸುಂದರವಾದ ಹುಡುಗಿ ನಮ್ ಜೊತೆ ಸ್ಟೆಪ್ ಹಾಕ್ತಾರೆ ನಿರೀಕ್ಷೆ ಮಾಡಿದ್ರ ನೀವು?
ಇಲ್ಲ ಸರ್, ಮಾಡ್ತಾರ ಅಂತ ಅನ್ಕೊಂಡಿಲ್ಲ ಸರ್, ಅನ್ಕೊಂಡಿದ್ದಿಲ್ಲ ಸರ್.
ಅನ್ಕೊಂಡಿರ್ಲಿಲ್ಲ. ಅನಿರೀಕ್ಷಿತವಾಗಿ ಮಾಡಿದ್ರು.
ಹೌದು ಸರ್.
ಈಗ ಎಲ್ಲ ಕಡೆ ವೈರಲ್ ಆಗ್ತಾವ್ರೆ, ಎಲ್ಲ ಸನ್ಮಾನ ಮಾಡ್ತಾವ್ರೆ ಕರೆದು, ಏನಂತ ಅನ್ಸುತ್ತೆ ಎಲ್ಲ ನೋಡ್ತಾ ಇದ್ರೆ ನಿಮ್ಗೆ?
ಸರ್ ಖುಷಿ ಆಗುತ್ತೆ ಸರ್. ಈ ಮಟ್ಟಕ್ಕೆ ಬೆಳೆಯೋಕ್ಕಾಗಲ್ಲ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಸರ್.
ಹಾ ಹಾ
ಬೆಳೆದ್ಬಿಟ್ಟು ಈಗ ಎಲ್ಲ ಚೆನ್ನಾಗಿದ್ದೀನಿ ಸರ್. ಈಗ ಎಲ್ಲ ನೋಡ್ತಾರೆ, ಗುರ್ತಿಸ್ತಾರೆ, ಮಾತಾಡ್ತಾರೆ. ಬಾರೋ ಹುಡುಗ, ಎಲ್ಲೋ ಏನೋ ಹಿಂಗ ಬೆಳೆದ್ಬಿಟ್ಟಿದ್ದೆಲ್ಲೋ ಅಣ್ಣ, ನಿಮ್ಮ ಆಶೀರ್ವಾದ ಇರ್ಲಿ ಅಣ್ಣ ಹಿಂಗೆ ಸದಾ ಅಂತ ಹೇಳ್ತೀನಿ ಅಣ್ಣ.
ಯಾವ್ದಾರ ಫಿಲಮ್ ಗಿಲಮ್ ಯಾವ್ದಾರ ಕಾಲ್ಗಿಲ್ ಬಂದಿದ್ಯಾ?
ಅಣ್ಣ ಬಂದ್ರೆ ಯಾರೋ ಹೋಗ್ತೀನಿ ಅಣ್ಣ, ಒಂದು ಚಾನ್ಸ್ ಕೊಟ್ಟರೆ ಮಾಡ್ತೀನಿ ಅಣ್ಣ.
ಹೋಗ್ತೀರಿ? ಹಾ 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 ಯಾರು ಯಾರು ಫಿಲಮ್ ಯಾರು ಇಷ್ಟ ನಿಮ್ಗೆ?
ಅಣ್ಣ ಕಿಚ್ಚ ಸುದೀಪ್ ಅಣ್ಣ.
ಕಿಚ್ಚ ಸುದೀಪ್. ನೀವು ಅವ್ರ ಫ್ಯಾನೇ?
ಹೌದು ಅಣ್ಣ, ನಾವು ಚಿಕ್ಕ ವಯಸ್ಸಿಂದ ಇಷ್ಟಪಡೋದು ಅವನೇ ಅಣ್ಣ, ಅವನೇ ಅಣ್ಣ.
ಹ್ಮ್ ಹ್ಮ್ ಅವರನ್ನೇ. ಈಗ ಒಂದಷ್ಟು ಡೈಲಾಗ್ ಹೊಡಿತಾರೆ ಫಿಲಮ್ ಸಿನಿಮಾ, ಬಡವ ಮಕ್ಕಳು ಬೆಳಿಬೇಕು ಅಂತ, ನೀವೇ ಉದಾಹರಣೆ ಆಯ್ತಿದ್ದೀರಾ ಅಂತ.
ಅವಣ ಬಡವ್ರ ಮಕ್ಕಳು ಬೆಳೆಸ್ರೆ ತಾನೇ ಮುಂದಕ್ಕೆ ಬರೋಕ್ಕಾಗುತ್ತೆ.
ಹಾ ಹಾ ಅವಕಾಶ ಸಿಕ್ತು ಅಂತ ಅನ್ಸುತ್ತಾ?
ಹೌದು ಅಣ್ಣ. ಅಣ್ಣ ಸಿಕ್ಕೇ ಸಿಗುತ್ತೆ, ಸಿಕ್ತ್ರೆ ಹೋಗ್ತೀನಿ ಅಣ್ಣ, ಬಿಡಲ್ಲ.
ಹಾ ಹಾ
ಏನೇ ಆಗ್ಲಿ ಅಣ್ಣ ಮಾಡ್ತೀನಿ ಅಣ್ಣ, ಕಷ್ಟ ಆಗ್ಲಿ ಸುಖ ಆಗ್ಲಿ ಮಾಡೇ ಮಾಡ್ತೀನಿ ಅಣ್ಣ.
ನಿಮ್ ತಾಯಿನಾರು ನೋಡಿದ್ರೆ, ನಿಮ್ ವೈರಲ್ ವಿಡಿಯೋ ತಾಯಿ ನೋಡಿದ್ರ?
ಅಣ್ಣ ನಮ್ಮ ತಾಯಿ ನೋಡಿದ್ರು ಅಣ್ಣ, ಅವರು ಖುಷಿ ಪಟ್ಬಿಟ್ಟವ್ರೆ ನಮ್ಮ ಮನೆ ಬೀದಿಲೆಲ್ಲ, ಏನ್ ಈ ಥರ ಆಗ್ಬಿಟ್ಟಿದ್ಯಾ ಅಂತ.
ಹಾ
ಹ್ಞೂ ಅವ್ವ ಬಿಡವ, ಆಯ್ತು ಏನೋ ಆಗೈತೆ, ಏನ್ ಆಶೀರ್ವಾದ ಇರಲಿ ಅನ್ಕಣ ಮಾಡ್ತಿದ್ದೀನಿ ಅಣ್ಣ.
ಹಾ ಹಾ ಏ ಮಾತಾಡ್ಸಿದ್ರ ಚೆನ್ನಾಗಿ?
ಹ್ಞೂ ಅಣ್ಣ, ಮಾತಾಡ್ಸ್ತಾರೆ ಅಣ್ಣ, ಖುಷಿಯಿಂದ ಮಾತಾಡ್ಸ್ತಾರೆ ಅಣ್ಣ.
ಹಾ ಹಾ ಏ ದೃಷ್ಟಿ ತೆಗದ ಮನೆಗೆ ಹೋದಾಗ?
ಇಲ್ಲ ಅಣ್ಣ, ತೆಗಿತಾರೆ ಅಣ್ಣ, ಮಾಮೂಲಿ ಒಂದು ಮಟ್ಕೆಟ್ಟೆ ಹೊಡೆದ್ಬಿಟ್ಟು ಇಳಿ ಗಿಳಿ ತೆಗಿತಾರೆ ಅಣ್ಣ, ತೆಗಿಯೋರು.
ಹಾ ಏ ತಾಯಿ ಮಕ್ಕಳ ಹೇಳಿಕೆ ನೋಡಿದ್ರೆ ಮೊದಲನೇ ತಾಯಿ ಫಸ್ಟೇ ತುಂಬಾ ಇಷ್ಟಪಡೋದು, ತಂದೆಗಿಂತ ಮಕ್ಕಳ ಹೇಳಿಕೆನ ಸಾಕಷ್ಟು ತಾಯಿ ಇಷ್ಟಪಡ್ತಾರೆ. ನಿಮ್ ತಾಯಿನ ಯಾವ ತರ ನೋಡ್ಕೋಬೇಕಂತ ಅನ್ಕೊಂಡಿದ್ದೆ? ಒಳ್ಳೆ ಒಳ್ಳೆ ಫೇಮಸ್ ಆಗ್ತಿದ್ಯಾ?
ಅಣ್ಣ ನಮ್ಮ ತಾಯಿ ನಮ್ಮ ಮನೇಲೆ ನಮ್ಮ ಮುಂದೆ ಇದ್ರೆ ಸಾಕಣ.
ಹ್ಮ್ ಹ್ಮ್
ನಾನು ನೆಮ್ಮದಿಯಿಂದ ಎಷ್ಟೋ ಒಂದು 300 ರೂಪಾಯಿ ದುಡಿದ್ರು ಸಾಕಣ, ಅವ್ರಿಗೆ 250 ಕೊಡ್ತೀನಿ, 50 ರೂಪಾಯಿ ಮಡಿಕತ್ತೀನಿ
ಹಾ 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 ಈಗ ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ವಡಿ ಬಡಿ ಈ ಲೆವೆಲ್ಗೆ ಆಗ್ಬಿಡ್ತಿದೆ ಜೀವನ. ನೀವು ಪಾಪ್ಕಾರ್ನ್ ಮಾಡ್ತಿದ್ದೀರಿ, ಎಲ್ಲ ಅನಿಸ್ತಿದೆ ನಿಮ್ಗೆ ಪಾಪ್ಕಾರ್ನ್ ಹುಡುಗನ್ಗೂ ಸಮಾಜ ಗುರುತಿಸ್ತಿದೆ, ಏನೋ ಒಂದು ಆಕ್ಟ್ ಅವ್ರ ಜೊತೆಲಿ ಒಂದು ಕಲೆ ಇದೆ, ಅದನ್ನ ಗುರುತಿಸ್ತದೆ ಅನ್ಸ್ತಿದ್ಯಾ?
ಸರ್. ಇಲ್ಲ ಸರ್, ನಿನ್ನೆ ತಾನೇ ಹೋಗಿದ್ದೆ ಬನ್ನಿಮಠ ಹತ್ರ, ಏರ್ಸೋ ಹತ್ರ, ಅಲ್ಲೇ ವ್ಯಾಪಾರ ಮಾಡಿದೆ, ಅಲ್ಲೇ ಸ್ವಲ್ಪ ಇವೆಲ್ಲ ತಗೊಂಡ್ರು ಸರ್.
ಹಾ ಹಾ ಹಾ
ಆ ಥರ ನೋಡ್ಬೋದು, ಅವರು ತಗೊಳ್ತಾರೆ, ತಗೊಳ್ಳಿ ಅಕ್ಕ, ನಾನೇ ಕುತ್ಕೊಂಡು ಪಾಪ್ಕಾರ್ನ್ ಹಿಡ್ಕೆ ವ್ಯಾಪಾರ ಮಾಡ್ತೀನಿ, ಅಲ್ಲೇ ತಗೊಂಡೆ ಸೆಲ್ಫಿಗಳೆಲ್ಲ ತಗೋತಾರೆ ಪೊಲೀಸರುಗಳು, ಅವರು ಸಹಾಯ ಮಾಡೋರೆ ಸರ್. ಅವರು ಬಿಟ್ಟವ್ರು ವ್ಯಾಪಾರ ಮಾಡೋಕ್ಕೆ, ಅವ್ರಿಗೂ ಒಂದು ಧನ್ಯವಾದ ಅಂತ ಹೇಳಲೇಬೇಕು ಸರ್ ನಾವು.
ಹ್ಮ್ ಹ್ಮ್ ನಿರೀಕ್ಷೆ ಮಾಡಿದ್ರೆ ನಿಮ್ ಜೊತೆ ಈ ತರ ಬರ್ತೀನಿ, ನನ್ಗೆ ಸೆಲ್ಫಿ ಎಲ್ಲ ತಗೋತಾರೆ ಫ್ಯಾನ್ಸ್ ಬಂದು ಅಂತ.
ಗೊತ್ತಿಲ್ಲ ಸರ್, ಅದು ಇವತ್ತೊಂದು ದಿನ ಸರ್, ಬಡವ್ರ ಮಕ್ಕಳಲ್ವಾ, ಬೆಳೆದೇ ಬೆಳೆಸ್ತಾರೆ ಸರ್.
ಹೀರೋ ಆಗ್ಬಿಡ್ತೀಯ ಬಿಡು. ಹಾ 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 ಈಗ ಸನ್ಮಾನ ಮಾಡ್ತಿದಾರೆ ಎಲ್ಲಾ ಕಡೆ ನಿಮ್ಗೆ ಕರೆದು ಕರೆದು ಅವ್ರ ವಾಲಂಟ್ರಿ ಆಗಿ ಏನೋ ಅನ್ಸುತ್ತಾ, ನಾವೇನೊಂದು ಇನ್ನು ಬೇರೆ ತೀರಿ ಬದಲಾಗ್ಬೇಕು, ಜೀವನ ಬದಲಾಯಿಸ್ಬೇಕು ಅಂತ ಅನ್ಸಿ ನಿಮ್ಗೆ?
ಸರ್ ನಮ್ಗೆ ಏನೇ ಬೆಳೆದ್ರು ಸರ್ ನಮ್ಮ ಮಾಮೂಲಿ ಇರಂಗೆ ಇರ್ಬೇಕಲ್ವಾ ಸರ್. ಬೆಳೆದುಟ್ಟೆ ಅಂತ ದುರಂಕಾರ ತೋರ್ಸಕ್ಕಾಗುತ್ತಾ? ಯಾರ ಮೇಲೆ ಏನು ತೋರ್ಸಬಾರ್ದು, ನಾವು ಇರಂಗೆ ಇರಬೇಕು. ಪ್ರೀತಿ ವಿಶ್ವಾಸಕ್ಕೆ ಮನೆಯಾಗಿರ್ತೀನಿ ಸರ್.
ನಿಮ್ ಜೊತೆ ಡ್ಯಾನ್ಸ್ ಮಾಡಿದ ಹುಡುಗಿ ಬಗ್ಗೆ ನೀವೇನಂತೀರಿ?
ಸರ್ ಅವರು ನಮ್ಮ ಅಕ್ಕನ್ ಥರನೇ ನಾವು ಕೇರ್ ಮಾಡಿದ್ವಿ ಸರ್. ಆ ಥರ ನಾವು ಯಾವತ್ತೂ ಕೆಟ್ಟ ರೀತಿಯಲ್ಲಿ ನೋಡಕ್ ಹೋಗಲ್ಲ.
ನೋಡಲ್ಲ.
ಹೌದು ಸರ್, ನಾವು ಆ ಥರ ನೋಡಂಗಿಲ್ಲ ಸರ್. ನಾವು ಈ ಮಟ್ಟಕ್ಕೆ ಬೆಳಿತಿದ್ವಾ ನೀವೇ ಹೇಳಿ
ಈಗ ಸನ್ಮಾನ ಮಾಡ್ತಿದ್ರಲ್ಲ, ಅದು ಯಾರು ಕೊಡ್ಬೇಕಂತ ಅನ್ಸುತ್ತೆ ನಿಮ್ಗೆ?
ಸರ್. ಅವ್ರಿಗೂ ಕೊಡ್ಬೇಕು ಅನ್ಸುತ್ತೆ, ಯಾಕೆ ಹೇಳಿ? ಅವರಿಂದನೂ ಬೆಳೆ ಕಾರಣ ಇದೆ, ಆ ಜನಗಳಿಂದನೂ ಬೆಳೆ ಕಾರಣ ಇದೆ. ಅವ್ರ ಮೇಲೆ ಅನ್ಯಾಯ ಇರಬಾರ್ದು, ನಮ್ಮ ಮೇಲೆ ಅವ್ರು, ನಾವು ಅವ್ರ ಮೇಲೆ ಅನ್ಯಾಯ ಆಡಕ್ಕಾಗಲ್ಲ. ಅವರಿಂದನೂ ಬೆಳೆದಿದ್ದೀನಿ, ಯಾಕೆ ಸರ್ ಸುಳ್ಳು ಆಡ್ಬೇಕು
ಕೊನೆಯದಾಗಿ ಏನ್ ಹೇಳ್ತೀರಾ ಜನಕ್ಕೆ, ಯೂತ್ಗೆ? ನೀವು ಯುವಕರಿದ್ದೀರಿ, ಜನರಿಗೆ ಏನ್ ಹೇಳ್ತೀರಾ?
ಸರ್? ಜನರುಗಳಿಂದ ಅವರಿಂದನೇ ಬೆಳೆದಿರ ಸರ್. ಅವ್ರಿಗೆಲ್ಲ ಒಂದು ದೊಡ್ಡ ನಮಸ್ಕಾರ ಅಂತ ಹೇಳ್ಬೇಕು ಅಂತ ಕೇಳ್ಕೊತೀನಿ ಸರ್.
Thank you, ಒಳ್ಳೇದಾಗ್ಲಿ ಜೀವನಕ್ಕೆ.
Okay sir.
ನೋಡಿದ್ರಲ್ಲ ವೀಕ್ಷಕರೇ, ಮೈಸೂರಲ್ಲಿ ಸಾಕಷ್ಟು ವೈರಲ್ ಆದಂತ ಎರಡು ಜೋಡಿನ ಮಾತಾಡ್ಸ್ತೇನೆ ನಾನು. ಅವರ ಮನದಾಳದ ಮಾತನ್ನ ಹಂಚ್ಕೊಂಡ್ರು. ಆ ಹುಡುಗಿ ಅಂತೂ ಹೇಳ್ತದ್ದು, ಕಮೆಂಟ್ ಹಾಕೋರು ಫಸ್ಟ್ ನಿಮ್ಮ ಮನೇಲಿ ಹುಡುಗಿರ್ ಇರ್ತಾರ, ತಾಯಿ ಇರ್ತಾರ, ಅದೊಂಚೂರು ನೋಡ್ಕೊಂಡು ಕಮೆಂಟ್ ಹಾಕಿ ಅಂತಂದ್ರೆ ನಮಗೂ ನೋವಾಗುತ್ತೆ. ಯಾಕಂದ್ರೆ ನಾವು ಸಹ ತಾಯಿ ಜೊತೆ ಬೆಳೆದವರು, ಅಕ್ಕ ತಂಗಿ ಜೊತೆ ಬೆಳೆದವರು, ನಮಗೂ ಸಹ ಸಣ್ಣ ಸಣ್ಣ ಮಕ್ಳು ಇರ್ತವೆ. ಆ ಮಕ್ಕಳನ್ನ ನೋಡ್ಕೊಂಡಾದ್ರೂ ನಾವು ಬೇರೆಯವ್ರಿಗೆ ರಿಯಾಕ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತನಾಡುವಂತ ಪದಗಳನ್ನ ನಾನು ಸಹ ಬಳಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಯುವಕರು ಬೇರೆ ಬೇರೆ ಹಾದಿಗಳನ್ನ ಹಿಡಿದಿದ್ದಾರೆ. ಆದ್ರೆ ಒಬ್ಬ ಒಂದು ಪಾಪ್ಕಾರ್ನ್ ಮಾಡ್ಕೊಂಡಂತ ಹುಡುಗನ್ಗೆ ಸಾಥ್ ಕೊಟ್ಟಂತ ಹುಡುಗಿ ಸಹ ಇವತ್ತು ವೈರಲ್ ಆಗ್ತಿದ್ದಾರೆ. ಜೀವನ ಇದೇ ರೀತಿ ಇರೋದಿಲ್ಲ, ನಾವು ನಿರೀಕ್ಷೆ ಮಾಡಿದ ಮಟ್ಟದಲ್ಲಿ ಜೀವನ ಇರೋದಿಲ್ಲ. ಯಾವಾಗ ಯಾವ ಕಾಲದಲ್ಲಿ ಏನ್ ಆಗ್ತಾರೆ ಅಂತ ಯೋಚನೆ ಮಾಡಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳಿಗೆ ಕಲಿಸುವಂತ ಗುಣಗಳಿವೆಯಲ್ಲ, ಅವನ್ನ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ನೋಡುವಂತ ವೀಕ್ಷಕರಿಗೆ, ಅದ್ರ ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತ ಜನರಿಗೆ ಇಷ್ಟ ಆಗುವ ರೀತಿಯಲ್ಲಿ ಗುಣಗಳನ್ನ ಕಲಿಸಿ ಅನ್ನುವಂಥದ್ದು ನಮ್ಮ ಈ ವಾಹಿನಿಯ ಒಂದು ಆಶಯ ಆಗಿರುವಂಥದ್ದು. ಈ ಇಬ್ಬರು ಜೋಡಿ ಸಹ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಮಾಜಕ್ಕೆ ಮತ್ತು ವೀಕ್ಷಕರಿಗೆ ಒಂದು ಮತ್ತಷ್ಟು ಮನೋರಂಜನೆ ಕೊಡುವುದು ನಮ್ಮ ಒಂದು ಆಶಯ. ಕ್ಯಾಮರಾ ಸುಮನ್ ಜೊತೆ ಬಿರೇಗೌಡ, NANNURA NEWS, Mysuru.